ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ ಮನೆಯಿಂದ ಲೆವೆಂತ್ ವೀಕ್ ಯಾರೆಲ್ಲ ಆಚೆ ಬಂದ್ರು, ಏನೆಲ್ಲ ದೊಡ್ಡ ಮಹತ್ವದ ಬೆಳವಣಿಗೆ ಆಗಿದೆ ನಿಮ್ಗೆಲ್ಲ ಸಂಜೆ ಗೊತ್ತಾಗುತ್ತೆ. ಅಂದ್ರೆ ಎಪಿಸೋಡ್ ನೋಡ್ತಾ ನೋಡ್ತಾ ಗೊತ್ತಾಗುತ್ತೆ. ಬಿಗ್ ಬಾಸ್ ಕಡೆಯಿಂದ ಒಂದಷ್ಟು ಮಾಹಿತಿ ಬಂದಿದೆ, ಏನೆಲ್ಲ ಆಗಿದೆ, ಯಾವ ರೀತಿ ಆಗಿದೆ ಅಂತ ಅದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡೋ ಪ್ರಯತ್ನ ನಾನು ಮಾಡ್ತೀನಿ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಹೊಸಬ್ರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ಯಾವುದೇ ಒಂದು ಅಪ್ಡೇಟ್ ಹಾಕಿದ್ರೆ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುತ್ತೆ. ಈ ವಾರ no elimination, voting line open ಆಗಿರಲಿಲ್ಲ. ಬಟ್ ಆದ್ರೂ ಕೂಡ ಸುದೀಪ್ ಸರ್ ಅವರು ಎಲ್ಲರೂ ಕೂಡ ಒಂದು ಎಚ್ಚರಿಕೆಯನ್ನ ಕೊಡ್ತಾರೆ. ಕೆ- ಒಂದಷ್ಟು ಸರತಿ ಸಾಲಿನಲ್ಲಿ ಹೋಗಿ ಸೇವ್ ಮಾಡ್ತಾ ಹೋಗ್ತಾರೆ. ಬಟ್ ರಕ್ಷಿತಾ ಹಾಗೂ ಧ್ರುವಂತ್ ಅವ್ರನ್ನ ಬಿಗ್ ಬಾಸ್ ಮನೆಯಿಂದ ಆಚೆ ಕರ್ಸ್ಕೊಳ್ಳಲಾಗಿದೆ. ಅಂದ್ರೆ ಬಿಗ್ ಬಾಸ್ ಮನೆಯವ್ರಿಗೆ ತಿಳ್ಕೊಂಡಿದ್ದಾರೆ ಆ ರೀತಿ. ಬಟ್ ಅವ್ರನ್ನ ಸೀಕ್ರೆಟ್ ರೂಮ್ ಅಲ್ಲಿ ಇಡ್ತಾರೆ ಅಂತ ಮಾಹಿತಿ ಬರ್ತಾ ಇದೆ. ತುಂಬಾ ವರ್ಷ ಆಗಿತ್ತು ಸೀಸನ್ ಆರರಿಂದ ಒಂದು ಸೀಕ್ರೆಟ್ ರೂಮ್ ತೆರೆದಿರ್ಲಿಲ್ಲ. ಬಟ್ ಈ ಬಾರಿ ಮೊದಲನೇ ಬಾರಿಗೆ ಅವ್ರನ್ನ ಸೀಕ್ರೆಟ್ ರೂಮ್ ಅಲ್ಲಿ ಇಡುವ ಸಾಧ್ಯತೆ ಇದೆ. ಎಷ್ಟು ದಿನ ಇಡ್ತಾರೋ ಗೊತ್ತಿಲ್ಲ. ಬಟ್ ಇವಾಗ ಬರ್ತಾ ಇರೋ ಮಾಹಿತಿ ಪ್ರಕಾರ ಅವರಿಬ್ರು ಆಚೆ ಬಂದಿದ್ದಾರೆ, ಅವರು ಡೈರೆಕ್ಟ್ ಆಗಿ ಸೀಕ್ರೆಟ್ ರೂಮ್ಗೆ ಹೋಗ್ತಾರಂತೆ. ಇನ್ನ ಮ್, ಚೈತ್ರ ಮತ್ತು ರಜತ್ ಅವ್ರನ್ನ ವೈಟ್ ವೈಟ್ ಕಾರ್ಡ್ ಅಂತ ಹೇಳಿ ಕರ್ಸಿದ್ರು, ವೈಟ್ ಕಾರ್ಡ್ ಎಂಟ್ರಿ ಅಂತ ಹೇಳಿ. ಬಟ್ ಅವ್ರನ್ನ ಇವಾಗ ಮತ್ತೆ ಆಚೆ ಕರೆಸಿಕೊಳ್ಳೋ ಸಾಧ್ಯತೆ ಹೆಚ್ಚಾಗಿದೆ. ಅಂದ್ರೆ ಮಾಹಿತಿ ಬರ್ತಾ ಇದೆ ರಜತ್ ಮತ್ತೆ ಚೈತ್ರ ಅವ್ರನ್ನ ಆಚೆ ಕರೆಸ್ಕೊಳ್ತಾರಂತೆ. ಬಟ್ ಯಾವಾಗ ಅಂತ ಕನ್ಫರ್ಮೇಶನ್ ಕೊಟ್ಟಿಲ್ಲ. ಅದು ಇವತ್ತಿನ ಎಪಿಸೋಡ್ ಅಲ್ಲಿ ಹೊರಗೆ ಕರ್ಸ್ಕೊತಾರ, ನಾಳೆ ಎಪಿಸೋಡ್ ನಲ್ಲಿ ಕರ್ಸ್ಕೊತಾರ ಗೊತ್ತಿಲ್ಲ. ಬಟ್ ಬಿಗ್ ಬಾಸ್ ಏನ್ ಮಾಡ್ತಾ ಇದೆ ಅಂದ್ರೆ ಗಿಲ್ಲಿ ಮತ್ತೆ ರಜತ್ ಅವರು ತುಂಬಾ ಚೆನ್ನಾಗಿದ್ದಾರೆ, ಅವ್ರಿಗಿಬ್ರಿಗೂ ಜಗಳ ತಂದಿಡೋ ಕೆಲಸ ಬಿಗ್ ಬಾಸ್ ಮಾಡ್ತಾ ಇದ್ದಾರೆ, ಬಿಗ್ ಬಾಸ್ ಟೀಮ್ ಮಾಡ್ತಾ ಇದೆ. ಅವ್ರಿಗಿಬ್ರಿಗೂ ಹೆಂಗಾದ್ರೂ ಮಾಡಿ ಜಗಳ ತರಬೇಕಂತ. ಅದಷ್ಟೇ ಅಲ್ಲದೆ ಮ್, ತುಂಬಾನೇ ಅಶ್ವಿನಿ ಅವ್ರಿಗೆ ಕೆಟ್ಟ ಹೆಸರಿತ್ತು ಬಿಗ್ ಬಾಸ್ ಮನೆಗೆ ಒಳಗೆ ಹೋದ ನಂತರ. ಬಟ್ ಅವ್ರಿಗೆ ಎಲ್ಲೋ ಸಿಂಪತಿ ಕ್ರಿಯೇಟ್ ಮಾಡಿ ಕೊಡ್ತಾ ಇದ್ದಾರೆ, ಅಥವಾ ಅವ್ರಿಗೂ ಒಂಚೂರು ಫ್ಯಾನ್ಸ್ ಅನ್ನ ಇವರೇ ಜಾಸ್ತಿ ಮಾಡಿ ಕೊಡ್ತಾ ಇರೋ ರೀತಿ ನನಗನ್ನಿಸ್ತಾ ಇದೆ. ಒಟ್ನಲ್ಲಿ ಇವತ್ತಿನ ಎಪಿಸೋಡ್ ಅಲ್ಲಿ ಗೊತ್ತಾಗುತ್ತೆ. ಒಟ್ನಲ್ಲಿ ಯಾವುದೇ ಕಾರಣಕ್ಕೂ ವೋಟಿಂಗ್ ಲೈನ್ ಓಪನ್ ಆಗಿರ್ಲಿಲ್ಲ, ಹೀಗಾಗಿ ಯಾರು ಕೂಡ ಈ ವಾರ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿಲ್ಲ. ಆದ್ರೆ ಸೀಕ್ರೆಟ್ ರೂಮ್ಗೆ ಹೋಗಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ. ಮುಂದಿನ ಒಂದು ವಿಡಿಯೋದಲ್ಲಿ ಭೇಟಿ ಆಗೋಣಂತೆ. Thank you.